ಆ ಮೆದುಳಿನಲ್ಲಿ ಹುಣ್ಣಾಗಬಾರ್ದು ಅಂತಂದರೆ ನಾವು ವ್ಯಾಯಾಮವನ್ನು ಪ್ರತಿನಿತ್ಯ ಮಾಡಬೇಕು. ಪ್ರತಿನಿತ್ಯ ವ್ಯಾಯಾಮ ಮಾಡ್ತಕ್ಕಂಥವ್ರಿಗೆ ಬ್ರೈನ್ ಟ್ಯೂಮರ್ ಸಾಮಾನ್ಯವಾಗಿ ಬರೋದಿಲ್ಲ. ಸಣ್ಣ ಹುಡುಗರಿಂದ ನಾವು ಅದನ್ನು ಅಭ್ಯಾಸ ಮಾಡಿದ್ದೆ ಆದರೆ ಸಾಮಾನ್ಯವಾಗಿ ಬರೋದಿಲ್ಲ. ಯಾಕಂದರೆ ತಲೆ ಮೂಲಕ ಬೆವರು ಹೋಗುತ್ತೆ, ಮುಖದ ಮೂಲಕ ಬೆವರು ಹೋಗುತ್ತೆ, ಆವಾಗ ಬಹಳ ಚೆನ್ನಾಗಿರುತ್ತೆ ಮೆದುಳು. ಅದಕ್ಕೆ ನೀವು ಯಾರು ಸಾಮಾನ್ಯವಾಗಿ ನಮ್ಮಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಬರ್ತಾ ಇದೆ, ಏನೋ ಥ್ರಿಲ್ ಬೇಕು ಅಂತಂದರೆ, ಫ್ರೆಶ್ನೆಸ್, ನಾವು ಫ್ರೆಶ್ ಆಗಬೇಕು ಅಂತಂದರೆ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಅಥವಾ ಮತ್ತೇನೋ ಕುಡಿಬೇಕು ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ನಿಜವಾಗಿ ಫ್ರೆಶ್ ಆಗೋದಕ್ಕೆ ವ್ಯಾಯಾಮ, ಅದಕ್ಕಿಂತ ಹೆಚ್ಚಾಗಿ ಪ್ರಾಣಾಯಾಮ. ಅದು ಆ ಸಂದರ್ಭ ಬಂದಾಗ ಹೇಳ್ತೀನಿ ನಾನು. ಪ್ರಾಣಾಯಾಮ ವ್ಯಾಯಾಮಗಳ ಬಗ್ಗೆ ಕೂಡ ಮುಂದೆ ಬರುತ್ತೆ. ಆದರೆ ಶರೀರಕ್ಕೆ ಊಟಕ್ಕಿಂತಲೂ ಹೆಚ್ಚಾಗಿ ಪ್ರಾಣಾಯಾಮ ಮತ್ತು ವ್ಯಾಯಾಮ ಬೇಕು ಅನ್ನೋದನ್ನು ನಾವು ಈಗ ಸದ್ಯದ ಮಟ್ಟಿಗೆ ಲಕ್ಷ್ಯದಲ್ಲಿ ಇಟ್ಕೊಳ್ಳೋಣ, ಗಮನದಲ್ಲಿರಲಿ. ನಮಗೆ ಊಟಕ್ಕಿಂತ ಹೆಚ್ಚು ಅಗತ್ಯ ಇದೆ. ಯಾಕಂದರೆ ಊಟದ ಪದಾರ್ಥ ನಮಗೆ ಒಂದು ಪೃಥ್ವಿ ತತ್ವ ಇರ್ತಕ್ಕಂಥದ್ದು ನಮ್ಮ ಶರೀರದಲ್ಲಿ ಕಡಿಮೆ, ವಾಯುತತ್ವ ಮತ್ತು ನೀರಿನ ತತ್ವವೇ ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಪೂರೈಕೆ ಮಾಡಬೇಕು. ನೀರು ಕುಡಿಯೋದ್ರ ಮೂಲಕ, ಪ್ರಾಣಾಯಾಮ ಮಾಡೋದ್ರ ಮೂಲಕ ಮತ್ತು ವ್ಯಾಯಾಮದ ಮೂಲಕ ಅಗ್ನಿತತ್ವವನ್ನು ನಾವು ಪೂರೈಕೆ ಮಾಡ್ತೀವಿ, ಅಥವಾ ನಮ್ಮಲ್ಲಿ ಹೆಚ್ಚಾದಂಥ ಅಗ್ನಿತತ್ವವನ್ನು ಹೊರಗಾಕ್ತೀವಿ. ಹೀಗೆ ಶರೀರವನ್ನು ಸ್ವಚ್ಛವಾಗಿಟ್ಕೊಳ್ಳೋದಕ್ಕೆ ಏನೇನು ಉಪಾಯಗಳು ಬೇಕೋ ಅದನ್ನೆಲ್ಲವನ್ನೂ ನಾವು ಮಾಡ್ತಾ ಹೋದರೆ ಇಷ್ಟು ಆನಂದ ಅನಿಸುತ್ತೆ. ಶರೀರ ಅದು ದೇವರ ಮನೆ, ದೇವರ ಗುಡಿ ಅಂತ ಏನು ಮಹಾತ್ಮರು ಹೇಳಿದಾರೋ ಅದರ ಕಲ್ಪನೆ ನಮಗೆ ಖಂಡಿತ ಬರುತ್ತೆ. ಇಲ್ಲ ಶರೀರನ ಕೆಡಿಸ್ಕೊಂಡ್ರೆ, ಶರೀರವನ್ನು ತಿಂದು ಉಂಡು ಅತಿಯಾಗಿ ಭಾರ ಮಾಡಿಕೊಂಡು ಶರೀರವನ್ನು ಕೆಡಿಸ್ಕೊಂಡ್ರೆ ಅದೇ ಒಂದು ಏನು ಒಂದು ಹಿಂಸೆ ಕೊಡುತ್ತೆ, ಜೊತೆಗೆ ಅದೊಂದು ನರಕದ ಸದೃಶವಾಗುತ್ತೆ. ಗಮನಿಸಿ ನೀವು, ಈಗ ಪ್ಯಾಲೆಟಿಕ್ ಅಟ್ಯಾಕ್ ಆಗಿ ಲಕ ಹೊಡೆದು ಮಲಗಿರ್ತಾರಲ್ಲ, ಅವ್ರನ್ನ ಗಮನಿಸಿ. ಪಾಪ 10 ವರ್ಷ 15 ವರ್ಷ ಇನ್ನೊಬ್ಬರಿಗೆ ಭಾರವಾಗಿ ಇನ್ನೊಬ್ಬರಿಂದ ಸೇವೆ ಮಾಡಿಸ್ಕೊಂಡು ಅವ್ರು ಬದುಕಬೇಕಲ್ಲ, ಎಷ್ಟು ಕಷ್ಟ ಅಲ್ವಾ? ಪ್ರಾಯಶಃ ಇವೆಲ್ಲ ನನ್ನ ದೃಷ್ಟಿಯಲ್ಲಿ ಅವಾಯ್ಡಬಲ್, ಇವುಗಳನ್ನೆಲ್ಲ ತಪ್ಪಿಸ್ಕೊಳ್ಬೋದು, ಇಂತಹ ಕಾಯಿಲೆಗಳಿಂದ ತಪ್ಪಿಸ್ಕೊಳ್ಬೋದು. ಉತ್ತಮವಾದ ಜೀವನ ಪದ್ಧತಿ, ಉತ್ತಮವಾದ ಆಹಾರ ಪದ್ಧತಿ ಮತ್ತು ಉತ್ತಮವಾದ ಚಿಂತನೆಗಳ ಮೂಲಕ ನಾವು ಅನೇಕ ಕಾಯಿಲೆಗಳಿಂದ ಬಿಡುಗಡೆಯನ್ನು ಹೊಂದಬಹುದು. ಚಾಮರಸ ಒಂದು ಕಡೆ ಹೇಳ್ತಾನೆ, ಲಿಂಗ ತತ್ವವನ್ನು ತಿಳಿಲಿಕ್ಕೆ ಬಂದಂತಹ ಶರೀರವನ್ನು ಲಿಂಗೋಪಾದಿಯಲ್ಲಿ ಸಂರಕ್ಷಣೆ ಮಾಡಬೇಕು, ಅದನ್ನು ದೇವರು ನೋಡ್ಕೊಂಡಂಗೆ ನೋಡ್ಕೋಬೇಕು ಅಂತ ಹೇಳ್ತಾನೆ ಪ್ರಭುಲಿಂಗ ಲೀಲೆ ಒಳಗಡೆ. ಅಂದರೆ ಲಿಂಗೋಪಾದಿಯಲ್ಲಿ ಜೋಗೈಸಿಕೊಳ್ಳುತ್ತಲೇ ಈ ಶರೀರವನ್ನು ದೇವರು ಅಂತ ತಿಳ್ಕೊಂಡು ನಾವು ಅದನ್ನು ಸರಿಯಾಗಿ ನೋಡ್ಕೊಳ್ಬೇಕು. ಇನ್ನು ಕೆಲವರು ಒಂದು ಮಾತು ಕೇಳ್ಬೋದು ನಿಮಗೆ, ಏನ್ರಿ ಅಯ್ಯೋ ಇಷ್ಟೆಲ್ಲ ಉಪವಾಸ ಮಾಡಿ ಯಾಕಪ್ಪ ಹೊಟ್ಟೆನ ಮರಗಿಸ್ತೀರಾ ನೀವು? 21 ದಿವಸ ಉಪವಾಸ ಇದ್ದೀವಿ, ಆಮೇಲಿಂದ 30 ದಿವಸದಿಂದ ಹಣ್ಣು ತರಕಾರಿ ಮೇಲೆ ಇದ್ದೀವಿ ಅಂದ್ಕೂಡಲೇ ಅವ್ರು ಕೇಳ್ತಾರೆ ನಿಮಗೆ, ಯಾಕೆ ಮರಗಿಸ್ತೀರಾ? ಎಂದೋ ಒಂದು ದಿವಸ ಸಾಯೋದಪ್ಪ, ಉಂಡು ತಿಂದು ಸಾಯೋಕ್ಕಾಗಲ್ವೇ? ಇದು ಅವ್ರ ಪ್ರಶ್ನೆ. ಉಂಡು ತಿಂದು ಸಾಯೋಣ, ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಒಂದೇ ಸಾರಿ ಸಾಯಲ್ವಲ್ಲ, ತೊಂದರೆಗಳನ್ನು ಯಾರು ಅನುಭವಿಸ್ಬೇಕು? ನಾವೇ ತಾನೇ. ಆದ್ದರಿಂದ ನಮ್ಮ ಶರೀರವನ್ನು ಚೆನ್ನಾಗಿಟ್ಕೊಳ್ಳೋಣ. ಸಿಕ್ಕಾಪಟ್ಟೆ ತಿಂದು ಗೊಬ್ಬರ ಮಾಡಿ ಶರೀರನ ಕೆಡಿಸೋದಕ್ಕಿಂತಲೂ ಉಪವಾಸ ಇದ್ದು ಆ ಶರೀರವನ್ನು ಚೆನ್ನಾಗಿಟ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯ ಅಂತ BASAVANNA ನವರು ಏನು ಹೇಳ್ತಾರೆ, ಅದನ್ನು ನಾವು ಅಕ್ಷರಶಃ ಪಾಲಿಸಿದ್ದೆ ಆದರೆ ಈ ಶರೀರ ನಮಗೆ ಕೊನೆಗಾಲಕ್ಕೆ ಬಹಳ ಆನಂದ ಕೊಡುತ್ತೆ, ಬಹಳ ಆನಂದ ಕೊಡುತ್ತೆ. ಅವನು ಹೇಳ್ತಾನೆ, ಸರ್ವಜ್ಞ ಬಹಳ ಚೆನ್ನಾಗಿ ಹೇಳ್ತಾನೆ, ನೀವು ಮುಪ್ಪಿನ ಸಂಕಟದಿಂದ ಪಾರಾಗಬೇಕು ಅಂದರೆ ಹೇಗೆ? ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದಿಹರೆ, ನುಚ್ಚು ಮಜ್ಜಿಗೆ ಹಿತವಕ್ಕೂ ಆಯುಷ್ಯ ಹೆಚ್ಚಾಗಲಕ್ಕೂ ಸರ್ವಜ್ಞ. ಈ ಶರೀರನ ನಮ್ಮ ಶರೀರದ ನಿಯಂತ್ರಣದಲ್ಲಿಟ್ಕೊಂಡ್ರೆ, ನಮ್ಮ ಕಚ್ಚೆ ಕೈ ಬಾಯಿಗಳನ್ನು ಚೆನ್ನಾಗಿಟ್ಕೊಂಡ್ರೆ ನುಚ್ಚು ಮಜ್ಜಿಗೆನೂ ಹಿತ ಆಗುತ್ತೆ. ಅಷ್ಟೇ ಅಲ್ಲ, ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ ಅಂತ ಹೇಳ್ತಾನೆ. ಇನ್ನೊಂದು ವಚನದಲ್ಲಿ ನಾಲಿಗೆಯ ಕೀಲವನು ಶೀಲದಲ್ಲಿ ತಾನರಿದು ಶೂಲವದು ರುಚಿ ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ ಅಂತ ಹೇಳ್ತಾನೆ. ಅಂದರೆ ನಾವು ಶರೀರವನ್ನು ಚೆನ್ನಾಗಿಟ್ಕೊಂಡ್ರೆ, ನಾಲಿಗೆಯ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಮುದುಕರಾದ್ಮೇಲೂ ನಾವು ಹೇಗಿರ್ಬೋದು? ಬಾಲಕರಂತೆ, ಸಣ್ಣ ಮಕ್ಕಳು ಎಷ್ಟು ಖುಷಿಯಾಗಿರ್ತಾರಲ್ಲ ಹಾಗೆ ಇರ್ಬೋದು ಅಂತ ಅಜ್ಜದಿರನ್ನ ನಾನು ನೋಡಿದ್ದೀನಿ. 80 ವರ್ಷ 90 ವರ್ಷ ಆದರೂ ಯಾವ ಕಾಯಿಲೆಗಳಿಲ್ಲ, ಎಲ್ಲ ಕೆಲಸಗಳನ್ನು ತಮ್ಮ ದೈನಂದಿನ ಕೆಲಸಗಳನ್ನು ತೃಪ್ತಿಯಿಂದ ಮಾಡಿಕೊಂಡು ಸಂತುಷ್ಟರಾಗಿ ಸಂತೋಷವಾಗಿ ಬದುಕ್ತಕ್ಕಂಥ ಅಜ್ಜದಿರನ್ನು ನಾನು ಕಂಡಿದ್ದೀನಿ. ಆದ್ದರಿಂದ ಬಂಧುಗಳೇ, ಈ ಶರೀರವನ್ನು ಚೆನ್ನಾಗಿಟ್ಕೊಳ್ಳೋಣ, ಇದು ದೇವರ ಮನೆ ಅಂಥೇಳಿ ಚೆನ್ನಾಗಿಟ್ಕೊಳ್ಳೋಣ. ಅದನ್ನೇ ಶರಣರು ಪ್ರಾಣಲಿಂಗ ಸ್ಥಳದಲ್ಲಿ ಈ ಶರೀರಕ್ಕೆ ಬೇಕಾದಂತಹ ಗುಣಗಳನ್ನೆಲ್ಲ ಅಳವಡಿಸ್ತಾರೆ. ಇಲ್ಲಿ ನಾವು ಹೊರಗಡೆ ಸ್ನಾನ ಮಾಡಿಸ್ತೀವಿ, ಶರೀರಕ್ಕೆ ಹೊರಗಡೆ ಸ್ನಾನ ಮಾಡಿಸ್ತೀವಿ. ಒಳಗಡೆ ಸ್ನಾನ ಅಂತಂದರೆ ಸಮಾಧಾನವಾಗಿರ್ತಕ್ಕಂಥದ್ದು, ಮತ್ತು ವಿರತಿ ಅಂದರೆ ನಿಷ್ಕಾಮ ಭಾವದಿಂದ ಇರ್ತಕ್ಕಂಥದ್ದು, ಅದೇ ಸ್ನಾನ ಅಂತ ಹೇಳ್ತಾರೆ. ಹೀಗೆ ಶರೀರವನ್ನು ಚೆನ್ನಾಗಿಟ್ಕೊಳ್ತಕ್ಕಂತಹ ವಿಧಾನವನ್ನು ಮಾಡ್ತಾ, ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು ಅಂತಂದರೆ ಕಿವಿಗಳ ಬಗ್ಗೆ. ಕಣ್ಣಿಲ್ದಿದ್ದವ್ರಿಗೆ ಕಿವಿನೇ ಕಣ್ಣು ಅಂತ ಹೇಳ್ತಾರೆ. ಕಣ್ಣಿದ್ದವರು ಕಣ್ಣನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಕಣ್ಣು ಇಲ್ದಿದ್ದವರು ಕಿವಿಯನ್ನು ಹೆಚ್ಚು ಸಂರಕ್ಷಣೆ ಮಾಡಬೇಕು. ಕಣ್ಣಿದ್ದವ್ರಿಗೂ ಕೂಡ ಕಿವಿ ಬೇಕು, ಕಣ್ಣಿದ್ದವ್ರಿಗೂ ಕಿವಿ ಚೆನ್ನಾಗಿರಬೇಕು. ಕಿವಿ ಚೆನ್ನಾಗಿರಬೇಕು ಅಂದರೆ ಕಿವಿಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕು. ಸ್ನಾನ ಮಾಡುವ ಸಂದರ್ಭದಲ್ಲಿ ಕಿವಿಯನ್ನು ತೊಳಿಬೇಕು, ಬಿಸಿನೀರಿನಿಂದ, ಉಗುರು ಬೆಚ್ಚ ನೀರಿನಿಂದ ಕಿವಿಯನ್ನು ತೊಳಿಬೇಕು. ಕಿವಿ ಒಳಗೂ ಕೂಡ ಡಾಕ್ಟ್ರ್ ಹೇಳ್ತಿರ್ತಾರೆ, ಕಿವಿ ಒಳಗಡೆ ಏನೂ ಹಾಕಬೇಡಿ. ಹೌದು, ಅವರು ಪ್ರಿಕಾಷನರಿ ಮುನ್ನೆಚ್ಚರಿಕಾ ಕ್ರಮವಾಗಿ ಆ ಥರ ಹೇಳ್ತಾರೆ. ಆದರೆ ವಾಸ್ತವಿಕವಾಗಿ ಶುದ್ಧವಾದ ನೀರನ್ನು, ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಕಿವಿ ಒಳಗಡೆ ಹಾಕಿ ಸ್ವಚ್ಛ ಮಾಡ್ಬೋದು. ಆದರೆ ಕಡ್ಡಿಯನ್ನು ಹಾಕ್ತಕ್ಕಂಥದ್ದು, ಮತ್ತು ಓಡಾಡ್ತಾ ಓಡಾಡ್ತಾ ಕಿವಿ ಸ್ವಚ್ಛ ಮಾಡ್ಕೊಳ್ಳೋದು, ಕಾರ್ನಲ್ಲಿ ಹೋಗ್ತಾ ಹೋಗ್ತಾನೆ ಕಿವಿಯನ್ನು ಸ್ವಚ್ಛ ಮಾಡ್ಕೊಳ್ಳೋದು, ಕಿವಿ ಗುಳುಗುಳು ಅಂದಾಗ ಏನಾರು ಹಾಕೋದು, ಆ ಥರ ಮಾಡಬಾರ್ದು. ಕಿವಿ ಏನಾದರೂ ತೊಂದರೆ ಕೊಟ್ಟಾಗ ನಿಂಬೆಹಣ್ಣಿನ ರಸ ಅದನ್ನು ಹಾಕಿ ಸ್ವಚ್ಛ ಮಾಡ್ಬೋದು, ಕೊಬ್ಬರಿ ಎಣ್ಣೆಯನ್ನು ಹಾಕಿ ಸ್ವಚ್ಛ ಮಾಡ್ಕೊಳ್ಬಹುದು. ಇನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಅಂತಂದರೆ ಹಲ್ಲುಗಳ ಸ್ವಚ್ಛತೆ.
ಹಲ್ಲುಗಳ ಸ್ವಚ್ಛತೆಯನ್ನು ನಾವು ಖಂಡಿತ ಮಾಡಬೇಕು. ಹಲ್ಲುಗಳಿಗೆ ಪೇಸ್ಟನ್ನು ಬಳಸೋದಕ್ಕಿಂತಲೂ ಅದಕ್ಕೆ ಹಲ್ಲು ಪುಡಿಗಳನ್ನು, ಅದರಲ್ಲೂ ವಿಶೇಷವಾಗಿ ಕಹಿ ಪದಾರ್ಥಗಳಿಂದ, ಒಗರು ಪದಾರ್ಥಗಳಿಂದ ತಯಾರಿಸಿದ ಹಲ್ಲು ಪುಡಿಗಳನ್ನು ಉಪಯೋಗಿಸಿ ಹಲ್ಲನ್ನು ಉಜ್ಜತಕ್ಕಂಥದ್ದು, ಜೊತೆಗೆ ಒಸಡುಗಳನ್ನು ಮಸಾಜ್ ಮಾಡ್ತಕ್ಕಂಥದ್ದು, ಹೀಗೆ ಮಾಡೋದ್ರ ಮೂಲಕ ಹಲ್ಲನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು. ಪ್ರತಿಯೊಂದು ಅಂಗಾಂಗವನ್ನು ಕೂಡ ನಾವು ಹೀಗೆ ಸ್ವಚ್ಛವಾಗಿಟ್ಕೊಂಡು ಅದು ನಾವು ಇರುವ ತನಕ, ಈ ಶರೀರದಲ್ಲಿ ಜೀವ ಇರೋ ತನಕ ಆ ಎಲ್ಲ ಅಂಗಾಂಗಗಳನ್ನು ಬಳಸ್ಕೊಂಡು ನಾವು ಆನಂದವಾಗಿರಬೇಕು ಅನ್ನುವಂತಹದ್ದನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ. ಉಪನಿಷತ್ಕಾರರು ಬಯಸಿದ್ದಾನೆ, 100 ವರ್ಷಗಳವರೆಗೆ ನಮ್ಮ ಕಿವಿಗಳು ಕೇಳಿಸ್ತಾ ಇರಲಿ, 100 ವರ್ಷಗಳವರೆಗೆ ನಮ್ಮ ಕಣ್ಣುಗಳು ಕಾಣಿಸ್ತಾ ಇರಲಿ, ಹಾಗೆ 100 ವರ್ಷಗಳವರೆಗೆ ನಮ್ಮ ಜೀರ್ಣಾಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇರಲಿ, ಹಾಗೆ ನಮ್ಮ ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ತಿಳ್ಕೊಂಡು ಹೇಳ್ತಾ ನಾಳೆ ರೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಊಟಕ್ಕೆ ಕೂತ್ಕೊಂಡಾಗ ಕೆಲವ್ರಿಗೆ ಎಷ್ಟು ಊಟ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಯಾಕೆ ಧಾರಾವಾಹಿ ನೋಡ್ತಾ ನೋಡ್ತಾ ಊಟ ಮಾಡ್ತಿರ್ತಾರಲ್ಲ, ಹಂಗಾಗಿ ಎಷ್ಟು ಊಟ ಮಾಡಬೇಕು ಗೊತ್ತಾಗಲ್ಲ. ಆಮೇಲೆ ನಾಲ್ಗೆ ಚಟ, ನಾಲ್ಗೆ ರುಚಿಗಾಗಿ ಊಟ ಮಾಡ್ತಿರ್ತಾರೆ. ಅದು ಹೊಟ್ಟೆ ಹೇಳ್ತಿರುತ್ತೆ, ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದ ಕೂಡಲೇ, ಆ ಹೊಟ್ಟೆ ತುಂಬಿದ ಕೂಡಲೇ ಹೇಳ್ತಿರುತ್ತೆ, ತೇಗ್ ಬಂದು ಆಮೇಲಿಂದ ಸಾಕು ಅಂತ ಹೇಳ್ತಾ ಇರುತ್ತೆ. ಸ್ವಲ್ಪ ಮೈಲ್ಡಾಗಿ ಒಂಚೂರು ನೋವು ಬರುತ್ತೆ, ಇವ್ರಿಗೆ ಗದ್ದಲದಲ್ಲಿ ಗೊತ್ತೇ ಆಗಲ್ಲ. ಆಮೇಲೆ ನಾಲ್ಗೆ ಹೇಳ್ತಿರುತ್ತೆ, ಅದೆಲ್ಲ ರುಚಿ ರುಚಿಯಾದ ಪದಾರ್ಥಗಳು ನೋಡಿ ನೋಡಿ ನಾಲ್ಗೆ ಹೇಳ್ತಿರುತ್ತೆ. ಹೊಟ್ಟೆ ಸಾಕು ಅಂತ ಹೇಳ್ತಿರುತ್ತೆ, ನಾಲ್ಗೆ ಏನನ್ನುತ್ತೆ, ಹಾಕು ಹಾಕು, ನಮ್ಮಪ್ಪನ ಮನೆ ಗಂಟೆನ ಹೋಗ್ಬೇಕು, ಯಾಕೆ ರುಚಿ ನೋಡ್ತೀನಿ, ಪೋಸ್ಟ್ ಮಾಡ್ತೀನಿ, ಒಳಗಡೆ ತುಂಬುತ್ತಾ ಇರೋದು. ಆದರೆ ಸಮಸ್ಯೆ ಆಗೋದು ಯಾರಿಗೆ? ಹೊಟ್ಟೆಗೆ. ಆದ್ರಿಂದ ಹೊಟ್ಟೆಯನ್ನು ಶೋಷಣೆ ಮಾಡೋದು ಬೇಡ, ಹೊಟ್ಟೆಗೆ ಬೈಯೋದು ಬೇಡ, ಹೊಟ್ಟೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾಲಿಗೆಗಾಗಿ ತಿನ್ನೋದು ಬೇಡ. ನಮ್ಮ ನಮ್ಮ ಜೀವನದ ಗುರಿಯ ಸಾಧನೆಗಾಗಿ ಹೊಟ್ಟೆಯನ್ನು ಚೆನ್ನಾಗಿ ಇಟ್ಕೊಳ್ತಕ್ಕಂತಹ ಪ್ರವೃತ್ತಿಯನ್ನು ನಾವು ರೂಢಿಸ್ಕೊಳ್ಬೇಕು. ಮತ್ತು ಇನ್ನು ಬಹಳ ಮುಖ್ಯವಾಗಿ ಗಮನ ಕೊಡಬೇಕಾದಂತಹ ಅಂಗಾಂಗಗಳು ಅಂದರೆ ಹೃದಯ ಮತ್ತು ಶ್ವಾಸಕೋಶ. ಹೃದಯ ನೋಡಿ, ಹುಟ್ಟಿದಾಗಿನಿಂದ ಬಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದು ನಮ್ಮ ಜೀವ ಹೋಗೋವರೆಗೂ ಸತತವಾಗಿ ಕೆಲಸ ಮಾಡ್ತಿರುತ್ತೆ. ರಾತ್ರಿ ಹೊತ್ತು ನಾವು ಮಲ್ಕೊಳ್ತೀವಿ, ಆದರೆ ಹೃದಯ ಮಾತ್ರ ಮಲ್ಕೊಳ್ಳೋ ಹಾಗಿಲ್ಲ. ಹೃದಯ ಮಲಗ್ತು ಅಂದರೆ ನಾವು ಹೇಳೋ ಹಾಗೆ ಇಲ್ಲ ಅಲ್ವಾ? ಆದ್ದರಿಂದ ಹೃದಯವನ್ನು ನಾವು ಚೆನ್ನಾಗಿಟ್ಕೋಬೇಕು. ಶ್ವಾಸಕೋಶದ ಕಾಯಿಲೆ ಬಂದರೆ, ಅಂದರೆ ಅಸ್ತಮಾ ಬಂದರೆ ಅಥವಾ ಬ್ರಾಂಕೈಟಿಸ್ ಬಂದರೆ ಎಷ್ಟು ಕಷ್ಟ ಅನುಭವಿಸ್ಬೇಕಾಗತ್ತಲ್ವಾ? ಆ ಥರದವ್ರು ನೋಡಿ ನೀವು, ಆ ಶ್ವಾಸಕೋಶದ ತೊಂದರೆಯಿಂದ ಒದ್ದಾಡ್ತಕ್ಕಂಥವ್ರನ್ನ ನೋಡಿದರೆ ಅಯ್ಯೋ ಪಾಪ ಅನಿಸುತ್ತೆ. ರಾತ್ರಿ ನಿದ್ದೆ ಮಾಡಲಿಕ್ಕಾಗಲ್ಲ, ಮತ್ತು ಸರಿಯಾಗಿ ಮಾತಾಡೋದಕ್ಕಾಗೋದಿಲ್ಲ, ಉಸಿರಾಟದ ತೊಂದರೆ, ಜೀವನ ಇಟ್ಕೊಳ್ಳೋದು ಬೇಡ ಅಂತ ಕೆಲವರು ಅಂದ್ಕೊಳ್ಳೋ ಅಷ್ಟು ತೊಂದರೆ ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಇವುಗಳನ್ನು ನಾವು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಬೇಕು.
ಹಾಗಾದರೆ ಹೃದಯವನ್ನು ಮತ್ತು ಶ್ವಾಸಕೋಶವನ್ನು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನಾವೇನು ಮಾಡಬೇಕು? ಅವಕ್ಕೆ ಒಂದು ವೈಶಿಷ್ಟ್ಯ ಇದೆ. ಬೇರೆ ಅಂಗಾಂಗಗಳು ಹೆಚ್ಚು ದುಡಿದಷ್ಟು ಗಟ್ಟಿ ಆಗ್ತವೆ, ಹೇಗೆ ಗಟ್ಟಿ ಆಗ್ತವೋ ಹಾಗೆ ಹೃದಯ ಶ್ವಾಸಕೋಶ ಕೂಡ ಅಷ್ಟೇ. ಅವುಗಳಿಗೆ ಹೆಚ್ಚು ಕೆಲಸ ಕೊಟ್ಟಷ್ಟು ಅವು ಗಟ್ಟಿ ಆಗ್ತವೆ, ಅವುಗಳ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಅಂದಾಜಿನ ಪ್ರಕಾರ ಕೆಲವರು ಹೇಳ್ತಾರೆ, ನಮ್ಮ ಹೃದಯಕ್ಕೆ ಮತ್ತು ಶ್ವಾಸಕೋಶಕ್ಕೆ ಪರಮಾತ್ಮ ಎಷ್ಟು ಶಕ್ತಿ ಇಟ್ಟಿದ್ದಾನೆ ಅಂತಂದರೆ ಸುಮಾರು 300 ವರ್ಷಗಳ ಕೆಲಸ ಮಾಡುವಷ್ಟು ಸಾಮರ್ಥ್ಯ ಇಟ್ಟಿದ್ದಾನೆ ಅಂತ ಹೇಳ್ತಾರೆ. 300 ವರ್ಷಗಳು ಬೇಡ, ನಾವು ಬದುಕಿರೋ ತನಕನಾದ್ರೂ ಪೂರ್ಣವಾಗಿ ಕೆಲಸ ಮಾಡೋ ಹಾಗೆ ನಮ್ಮ ಹೃದಯ ಮತ್ತು ಶ್ವಾಸಕೋಶವನ್ನು ಇಟ್ಕೋಬೇಕು. ಒಬ್ಬ ತತ್ವಜ್ಞಾನಿ ಹೇಳ್ತಾನೆ, hands and legs, heart and lungs, use them or lose them ಅಂತ ಹೇಳ್ತಾನೆ. ಅಂದರೆ ಕೈ ಮತ್ತು ಕಾಲು, ಹೃದಯ ಮತ್ತು ಶ್ವಾಸಕೋಶ ಇವುಗಳನ್ನು ಬಳಸಿದರೆ ಅವು ಗಟ್ಟಿ ಆಗ್ತವೆ, ಜೊತೆಗೆ ನಿಮ್ಮ ಜೊತೆಗೆ ಇರ್ತವೆ. ಇಲ್ಲ ಅಂದರೆ ಲೂಸ್ ದೆಮ್, ಕಳ್ಕೊಳ್ತೀರಾ, ಕಳ್ಕೊಬೇಕಾಗತ್ತೆ. ಅದರಿಂದ ಹೃದಯ ಮತ್ತು ಶ್ವಾಸಕೋಶವನ್ನು ಚೆನ್ನಾಗಿಟ್ಕೋಬೇಕು. ಕೈ ಕಾಲುಗಳನ್ನು ಚೆನ್ನಾಗಿಟ್ಕೋಬೇಕು ಅಂದರೆ ಅವುಗಳಿಗೆ ಹೆಚ್ಚಿನ ಶ್ರಮ ಹಾಕಬೇಕು. ಅಂದರೆ ದುಡಿತಕ್ಕಂಥದ್ದು, ಶ್ರಮಭರಿತ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಅಥವಾ ಶ್ರಮ ಇರೋಂಥ ಕೆಲಸ ಇಲ್ಲಪ್ಪ ನಮಗೆ, ನೀವು ಕ್ಲಾಸ್ 1 ಆಫೀಸರ್ ಆಗಿದ್ದೀರಾ, DC ಆಗಿದ್ದೀರಾ, ನೀವು ಹೋಗಿ ಹೊಲದಲ್ಲಿ ಹೂಳೋದಕ್ಕಾಗೋದಿಲ್ಲ, ಅಥವಾ ಮತ್ತೇನೋ ನೀವು ಭಾರ ಹೊರತಕ್ಕಂಥ ಕೆಲಸ ಮಾಡಲಿಕ್ಕಾಗಲ್ಲ. ಆವಾಗೇನು ಮಾಡಬೇಕು ಹಾಗಾದರೆ? ವ್ಯಾಯಾಮ ಮಾಡಬೇಕು, ವಾಕಿಂಗ್ ಮಾಡಬೇಕು, ಯೋಗಾಸನಗಳನ್ನು ಮಾಡಬೇಕು. ಇದು ಬಹಳ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ವ್ಯಾಯಾಮ ಅತ್ಯಂತ ಅಗತ್ಯವಾಗಿ ಬೇಕು. ಭಾಳ ಜನರು ನಾವು ನೋಡ್ತೀವಿ, ಯೋಗ ಕಲಿತಾರೆ, ವ್ಯಾಯಾಮ ಕಲಿತಾರೆ, ಉಪವಾಸ ಮಾಡ್ತಾರೆ, ಬಿಟ್ಬಿಡ್ತಾರೆ. ಆದರೆ ಊಟ ಮಾತ್ರ ಬಿಡಲ್ಲ. ಮತ್ತು ಕಾಯಿಲೆಗಳು ಬರೋ ಸಹಜನೇ. ಊಟ ಮಾಡುವವರೆಗೆ ಈ ವ್ಯಾಯಾಮ, ಯೋಗಾಭ್ಯಾಸ, ಉಪವಾಸ ಇವುಗಳನ್ನೆಲ್ಲ ರೂಢಿಸ್ಕೊಂಡಿದ್ರೆ ಏನು ತೊಂದರೆ ಆಗೋದಿಲ್ಲ. ಹೀಗೆ ಹೃದಯ ಮತ್ತು ಶ್ವಾಸಕೋಶಗಳನ್ನು ಚೆನ್ನಾಗಿಟ್ಕೋಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು ಅಂತಂದರೆ, ಇತ್ತೀಚೆಗೆ ತುಂಬ ಜನರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಅಂದರೆ ಕಿಡ್ನಿ, ಮೂತ್ರ ಪಿಂಡಗಳನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು. ತುಂಬ ಜನರಿಗೆ ಈ ಕಿಡ್ನಿ ಪ್ರಾಬ್ಲಮ್ ಬರ್ತಾ ಇದೆ. ಮೊದಲನೇದಾಗಿ ಕಲ್ಲು, ಏನು ಮೂತ್ರದ ಕೋಶದಲ್ಲಿ ಕಲ್ಲಾಗ್ತಕ್ಕಂಥದ್ದು. ಎರಡನೇದು ಮೂತ್ರ ಪಿಂಡಗಳಿಗೆ ಹಾನಿ, ಸೋಂಕಾಗ್ತಕ್ಕಂಥದ್ದು. ಜೊತೆಗೆ ಮೂತ್ರ ಪಿಂಡಗಳ ವೈಫಲ್ಯತೆ. ಈ ಥರ ತುಂಬ ಜನ ಸಫರ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲೂ ಈ ಡಯಾಲಿಸಿಸ್ ಮಾಡಿಸ್ಕೊಳ್ತಕ್ಕಂಥದ್ದು ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಳ್ತಕ್ಕಂಥದ್ದು ಎಷ್ಟು ಕಷ್ಟ ಆಗುತ್ತೆ ಅಂತಂತಂದರೆ, ಅವರು ಎಂಥ ಚಿಕ್ಕ ಚಿಕ್ಕ ಹುಡುಗರಾದರೂ ಕೂಡ ಡಯಾಲಿಸಿಸ್ಗೆ ಮಲ್ಕೋಬೇಕು. 3-4 ಗಂಟೆ 5-6 ವರ್ಷದ ಮಕ್ಕಳನ್ನ ಮಲಗಿಸಿ ಡಯಾಲಿಸಿಸ್ ಮಾಡ್ತಕ್ಕಂಥದ್ದನ್ನು ನಾವಿವತ್ತು ಹಾಸ್ಪಿಟ್ಲ್ಗಳಲ್ಲಿ ಕೇಳ್ತಾ ಇದ್ದೀವಿ.